ಸಮಸ್ಯೆ ಹೆಂಗೆ ಇದ್ರೂ ಕೂಡ ಅದನ್ನು ಬದಲಾಯಿಸಬೇಕು. ಬದಲಾಯಿಸೋದಕ್ಕೆ ಏನು ಮಾಡಬೇಕೋ ಅದು ಮಾಡಬೇಕು.
ಈ ಹದಿನೆಂಟು ವರ್ಷ ಆಗಿರ್ತಕ್ಕಂಥ ಯುವಕರು ಏನಿದೆ ಕಾಲೇಜುಗಳಲ್ಲಿ ಆರ್ ಎಸ್ ಎಸ್ ಒಂದು ಆ್ಯಪ್ ಮಾಡಿದಾರಂತೆ. ನೀವು ಇದಕ್ಕೆ ಒಂದು ಮಿಸ್ ಕಾಲ್ ಕೊಟ್ಟರೆ ನಿಮ್ಮದು ಎನ್ರೋಲ್ಮೆಂಟ್ ಮಾಡ್ತೀರಿ ಅಂತ. ಅವರೆಲ್ಲರೂ ಮೊಬೈಲ್ಗಳನ್ನ ಇಟ್ಕೊಂಡು ಆ್ಯಪ್ನ ಆಪ್ರೇಟ್ ಮಾಡ್ತಾ ಇದ್ದಾರಂತೆ.
ಏಕ್ ಮೋದಿ ಸಬ್ಕೋ ಭಾರಿ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಪಾಪ ಒಂಟಿ ಅವನ ಮೇಲೆ ಎಷ್ಟು ಜನ ದಾಳಿ ಮಾಡ್ತಾರೆ.
ಯಾಕಂದರೆ ಸರ್ವಾಧಿಕಾರ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಕ್ಕಂಥದ್ದು. ನಾವು ನೋಡಿದ್ದೀರಿ, ರಾಹುಲ್ ಗಾಂಧಿ ಎಲ್ಲ ದೇವಸ್ಥಾನಗಳ ಟೆಂಪಲ್ ಎಂಟ್ರಿ, ಟೆಂಪಲ್ ರನ್ ಎಲ್ಲ ಮಾಡಿತ್ತೆಲ್ಲ ಎಲ್ಲರೂ ಮಾಡ್ತಾ ಇದ್ದಾರೆ ಈಗ.
ನಾನು ವಿಡಿಯೋಗಳು ಮಾಡ್ತೀನಿ ಅಂತಂದು ನನ್ನ ಮುನ್ನೂರೈವತ್ತನೇ ವಿಡಿಯೋ ಮೊನ್ನೆ ನಾನು ಅಂಕಿ ಅಂಶ ಹೇಳ್ತೀನಿ, ಆರ್ಗ್ಯುಮೆಂಟ್ ಕೊಡ್ತೀನಿ, ಲೇ ಮುದ್ಕ ಹೋಗಿ ಮಲಕ್ಕೋ ಅಂತ ಅಂದ್ಬಿಟ್ಟು ನಂಗೆ ಬರ್ತದೆ. ಇನ್ನೂ ನಿನಗೆ ಸಾಯೋ ವಯಸ್ಸಾಗಿದೆ, ಈಗಲಿಂದಲೂ ಯಾಕೆ ಮಾತಾಡ್ತೀಯ ಅಂತ ಕೇಳ್ತಾರೆ.
ಇಮಿಡಿಯೇಟ್ ಆಗಿ ಖಂಡಿತ ನಾವು ಈ ಪ್ರಜಾಪ್ರಭುತ್ವನ ನಾವು ಬರೀ ಎಲೆಕ್ಷನ್ ಮುಖಾಂತರ ನಾವು ಖಂಡಿತ ನಾವು ತರಕ್ಕಾಗಲ್ಲ.
ಯಾತಕ್ಕೆ ಮೋದಿ ಎರಡನೇ ಟರ್ಮು ಮೂರನೇ ಟರ್ಮು ಅಂತ ಮಾತಾಡೋ ಸಂದರ್ಭ ಬಂದಿದೆ ಅಂದರೆ, ಅವರು ಕೇವಲ ಚುನಾವಣೆ ಸಂದರ್ಭದಲ್ಲಿ ಕೆಲಸ ಮಾಡಲ್ಲ, ಚುನಾವಣೆಯ ನಡುವಿನಲ್ಲಿ ಹೆಚ್ಚು ಕೆಲಸ ಮಾಡ್ತಾರೆ. ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡ್ತಾರೆ, ಇಪ್ಪತ್ನಾಲ್ಕು ಇಂಟು ಸೆವೆನ್ ಕೆಲಸ ಮಾಡ್ತಾರೆ, ಹಲವು ರೀತಿಯಲ್ಲಿ ಕೆಲಸ ಮಾಡ್ತಾರೆ. ನಿರಂತರವಾಗಿ ಅವರ ಆಲೋಚನೆಗಳನ್ನು ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ವ್ಯಾಕ್ಯೂಮ್ ಜನರ ಮನಸ್ಸಿನಲ್ಲಿದೆ. ಆ ಥರ ಸಹಜ ನ್ಯಾಯ ಪ್ರಜ್ಞೆಯನ್ನು ಜನರ ಮನಸ್ಸಲ್ಲಿಲ್ದಿರೋ ಸ್ವಾರ್ಥ, ಅಸೂಯೆ ಇವುಗಳು ಹೆಚ್ಚಿಗೆ ಗಟ್ಟಿಯಾಗುವಂತಹ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾವೆ. ಇವತ್ತು ಚಳುವಳಿಗಳು ಜನರ ಮಧ್ಯೆ, ಯುವಜನರ ಮಧ್ಯೆ ಗಟ್ಟಿಯಾಗಿದ್ದರೆ ಅದಕ್ಕೊಂದು ರಿಪ್ಲೈ ಸಿಗ್ತಾ ಇತ್ತು. ಅದನ್ನು ಹೆಂಗೆ ಕಟ್ತೀವಿ? ಈಗ ಎಕನಾಮಿಕ್ ಸರ್ವೆಗಳು ಬರ್ತವೆ, ಪೀರಿಯಾಡಿಕ್ ಎಕನಾಮಿಕ್ ಸರ್ವೆಗಳು ಬಂದಾಗ ಈ ಮೊನ್ನೆ ಕೂಡ ಒಂದು ಬಂದಿದೆ, ಸುಮಾರು ಇಪ್ಪತ್ತೈದು ಸಾವಿರ ಅರ್ಬನ್ ಯೂತ್ಸ್ನ ನಿಮ್ಮ ಪ್ರಿಯಾರಿಟಿ ಏನು, ನಿಮ್ಮ ಸಮಸ್ಯೆಗಳೇನು ಕಳೆದ ಹತ್ತು ವರ್ಷದ್ದು ಅಂದರೆ ಅನ್ಎಂಪ್ಲಾಯ್ಮೆಂಟ್, ಇನ್ಫ್ಲೇಷನ್, ಪಾವರ್ಟಿ. ಯಾರು ಓಟ್ ಹಾಕ್ತೀರಾ? ಮೋದಿಗೆ ಓಟ್ ಹಾಕ್ತೀವಿ. ಈ ಡಿಸ್ಕನೆಕ್ಟ್ ಯಾಕೆ? ಸಮಸ್ಯೆಗಳಿದೆ, ಸಮಸ್ಯೆಯ ಕಾರಣ ಮೋದಿ ಅಂತ ಯಾಕೆ ಅನ್ಸೋದಿಲ್ಲ ಅಂದರೆ ಆ ಡಿಸ್ಕನೆಕ್ಟ್ ಇರೋದು ಚಳುವಳಿಗಳಿಲ್ಲದಿರುವ ಕಾರಣಕ್ಕೆ. ಕಾಲಿಗೆ ಬಿದ್ದಿರೋ ಪೆಟ್ಟು ಮೆದುಳಿಗೆ ತಲುಪ್ತಾ ಇಲ್ಲ. ಅದರ ಮಧ್ಯೆ ಯಾವುದು ಕಾಲಿಗೆ ಬಿದ್ದಿರೋ ಪೆಟ್ಟು ಮೆದುಳಿಗೆ ತಲುಪಿಸ್ತಾ ಇದ್ದೀ ಚಳುವಳಿಗಳು. ಆ ಚಳುವಳಿಗಳಿಲ್ದಿರೋದು ಇವತ್ತಿನ ಅತಿ ದೊಡ್ಡ ಸಮಸ್ಯೆ. ಆ ಚಳುವಳಿಗಳು ಈ ಪ್ರಜ್ಞೆಯೊಂದಿಗೆ ಇಲ್ಲದಿರುವುದು ಅತಿ ದೊಡ್ಡ ಸಮಸ್ಯೆ. ಅದನ್ನು ಬಗೆಹರಿಸ್ತೀವಿ, ಬದಲಾಯಿಸ್ತೀವಿ ಎನ್ನುವಂತಹ ಮನೋ ಇಚ್ಛೆ ಇರಬೇಕು. ಗ್ರಾಮ್ಶಿ ಅದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ, pessimism of the intellect, optimism of the will. ಸಮಸ್ಯೆ ಅಯ್ಯಯ್ಯಪ್ಪ ಇಷ್ಟೊಂದು ದಾರುಣವಾಗಿದೆಯಾ ಹೆಂಗಪ್ಪ ಅಂತ ಎದೆ ಹೊಡೆಯುತ್ತೆ ಅಂತೇಳಿ ಅದಕ್ಕೊಂಚೂರು ಬಿಳಿ ಬಟ್ಟೆ ಹೊದಿಸಿ ಏ ಅಷ್ಟೊಂದೇನು ಗಂಭೀರವಾಗಿಲ್ಲ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡ್ರೆ ಆತ್ಮವಂಚನೆ. ಅದು ಸಮಸ್ಯೆ ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೊಳ್ಳೋಣ, ಗಂಭೀರವಾಗಿದೆ, ನಮ್ಮ ಕೈ ಮೀರಿದೆ. ಸಮಸ್ಯೆ ಹೆಂಗೆ ಇದ್ರೂ ಕೂಡ ಅದನ್ನು ಬದಲಾಯಿಸಬೇಕು. ಬದಲಾಯಿಸೋದಕ್ಕೆ ಏನು ಮಾಡಬೇಕೋ ಅದು ಮಾಡಬೇಕು, ಏನೆಲ್ಲ ಮಾಡಬೇಕೋ ಅದೆಲ್ಲ ಮಾಡಬೇಕು. ಫೈನಲಿ ಬದಲಾವಣೆ ಮಾಡೋದು ಯಾರು? ಭಾಷಣ ಮಾಡೋರಲ್ಲ, ಬದಲಾವಣೆ ಮಾಡೋರು ಬುದ್ಧಿಜೀವಿಗಳಲ್ಲ, ಬದಲಾವಣೆ ಜನರೇ ಮಾಡಬೇಕು. ಜನರಲ್ಲಿ ಆ ಪ್ರಜ್ಞೆ ತರುವುದಕ್ಕೆ ನಿರಂತರವಾಗಿ ನಾವು ಶ್ರಮ ಹಾಕಬೇಕು. ಸೊ ಹೀಗಾಗಿ ನನಗೆ ಮೊದಲನೇದು ಅನಿಸುವಂಥದ್ದು, ಅದಕ್ಕೆ ನಮಗೊಂದು ಇಪ್ಪತ್ತು ಮೂವತ್ತು ವರ್ಷದ ಒಂದು ಯೋಜನೆ ಇರಬೇಕು. ಏಕ್ ಮೋದಿ ಸಬ್ಕೋ ಭಾರಿ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಪಾಪ ಒಂಟಿ ಅವನ ಮೇಲೆ ಎಷ್ಟು ಜನ ದಾಳಿ ಮಾಡ್ತಾರೆ, ಅವ್ನು ಹೆಂಗೆ ದೇಶನ ಕಾಪಾಡ್ತಿದ್ದಾನೆ ನೋಡ್ರಿ ಅಂತಂದರೆ ಹೌದೇನೋ ಅನ್ಸುತ್ತೆ. ಯಾಕಂದ್ರೆ ನಾವು ಅಪರೂಪಕ್ಕೆ ಹೋಗೋರಲ್ವ. ನಮ್ಮ ಗುರಿಗಳೇ ನಮ್ಮ ನಮ್ಮ ದಾರಿಗಳೇ ನಮ್ಮ ಗುರಿಗಳಿಗೆ ಗೋರಿ ತೋಡದಂಥ ಟ್ಯಾಕ್ಟಿಕ್ಸ್ ಮಾಡಬೇಕು. ಅಂತೂ ರಾಜಮಾರ್ಗ ಜನರ ತಲೆಯಲ್ಲಿರುವಂತಹ ಮೋದಿತ್ವವನ್ನು ಸೋಲಿಸಬೇಕು. ಜನರ ತಲೆಯಲ್ಲಿರುವ ಮೋದಿತ್ವವನ್ನು ಸೋಲಿಸುವುದನ್ನು ಕಾಂಗ್ರೆಸ್ ಮೂಲಕ ಸೋಲಿಸೋಕ್ಕಾಗಲ್ಲ, ಇತರ ಎಲ್ಲ ಇವರಿಂದ ಸೋಲ್ಸೋಕ್ಕಾಗಲ್ಲ. ಚಳುವಳಿಗೆ ಇರುವುದು ಒಂದೇ ಒಂದು ನ್ಯಾಯಪ್ರಜ್ಞೆ ಮತ್ತು ನೈತಿಕತೆ. ನಾನು ವಿಡಿಯೋಗಳು ಮಾಡ್ತೀನಿ ಅಂತಂದ್ರೆ, ನನ್ನ ಮುನ್ನೂರೈವತ್ತನೇ ವಿಡಿಯೋ ಮೊನ್ನೆ, ನಾನು ಅಂಕಿ ಅಂಶ ಹೇಳ್ತೀನಿ, ಆರ್ಗ್ಯುಮೆಂಟ್ ಕೊಡ್ತೀನಿ, ಲೇ ಮುದ್ಕ ಹೋಗಿ ಮಲಕ್ಕೋ ಅಂತ ಅಂದ್ಬಿಟ್ಟು ನನಗೆ ಬರ್ತದೆ. ಇನ್ನೂ ನಿನಗೆ ಸಾಯೋ ವಯಸ್ಸಾಗಿದೆ, ಈಗಲಿಂದಲೂ ಯಾಕೆ ಮಾತಾಡ್ತೀಯ ಅಂತ ಕೇಳ್ತಾರೆ. ಯಾತಕ್ಕೆ ತರ್ಕ ಮತ್ತು ಅಂಕಿಅಂಶ ಮಾತ್ರ ಸಾಲಲ್ಲ ಅಂತಂದರೆ, ನಮ್ಮ ದೇಶದಲ್ಲಿ ಏನು ಹೇಳ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾರು ಹೇಳ್ತಾರೆ ಅನ್ನೋದು ಮುಖ್ಯ. ವಿಶ್ವಾಸದ ಪ್ರಶ್ನೆ ತುಂಬ ಮುಖ್ಯ. ವಿಶ್ವಾಸ ಕಳ್ಕೊಂಡವರು ಸಾವಿರ ಸತ್ಯಗಳು ಹೇಳಿದ್ರು ಕೂಡ ಮೋದಿ ಹೇಳಿದ್ಮೇಲೆ ಮುಗೀತು ಅಂತಾರೆ. ಮೋದಿ ಮೇಲೆ ವಿಶ್ವಾಸ ಬಂದಿದೆ, ಇವತ್ತು ಬಂದಿರೋದಲ್ಲ, ಅದಕ್ಕೊಂದು ನಿರಂತರವಾದಂಥ ಪ್ರಯತ್ನ. ಆ ವಿಶ್ವಾಸವನ್ನು ಮರುಗಳಿಸಿಕೊಳ್ಳುವುದು ಹೇಗೆ? ಜನರ ಜೊತೆ ನಾವು ಸೇರಿದಾಗ, ಇದುವರ ತನಕ ನಾವು ಮಾಡಿರೋ ಪರಮ ಪಾತಕಗಳು ಸುಮಾರಷ್ಟಿದ್ದಾವೆ.
ಖಂಡಿತ ನಾವು ಈ ಪ್ರಜಾಪ್ರಭುತ್ವನ ನಾವು ಬರೀ ಎಲೆಕ್ಷನ್ ಮುಖಾಂತರ ನಾವು ಖಂಡಿತ ನಾವು ತರಕ್ಕಾಗಲ್ಲ. ಆದರೆ ಈ ಒಂದು ಇಮಿಡಿಯೇಟ್ ಟಾಸ್ಕ್ ನಮ್ಮ ಮುಂದೆ ಏನಿದೆಯೋ, ಈ ಒಂದು ಈ ಒಂದು ಪಾರ್ಲಿಮೆಂಟರಿ ಡೆಮಾಕ್ರಸಿನ ನಾವು ಯೂಸ್ ಮಾಡಿಕೊಂಡು ಹೇಗೆ ಬಿ ಜೆ ಪಿನ ನಾವು ಸೋಲ್ಸೋಕ್ಕಾಗತ್ತೆ ಅಂತ ನಾವು ಯೋಚನೆ ಮಾಡಬೇಕು. ನಮ್ಮ ಈ ಒಂದು ಅಯೋಧ್ಯೆ, ಈ ಒಂದು ಬಾಬ್ರಿ ಮಸ್ಜಿದ್ ಸಂಬಂಧಪಟ್ಟಿದ್ದು ಏನು ತೀರ್ಪು ಬಂತು ಮತ್ತು ಇಪ್ಪತ್ತೆರಡನೇ ತಾರೀಕು ಜನವರಿ ಏನಾಯಿತು, ಬರೀ ಒಂದು ಕಮ್ಯುನಲ್ ಎಫರ್ಟ್ ಅಂತ ಮಾತ್ರ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕಾಗಿದೆ ಅಂದರೆ ಇದನ್ನ ಪ್ರಜಾಪ್ರಭುತ್ವದ ಮೇಲೆ ಒಂದು ದಾಳಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಮತ್ತು ಸಂವಿಧಾನದ ಮೇಲೆ ಒಂದು ಆಗಿರೋ ದಾಳಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ಫ್ಯಾಕ್ಟ್ ನಾವು ಡೇಟ್ನ ನಾವು ನೋಡಿದರೆ ಜನವರಿ ಇಪ್ಪತ್ತೆರಡು, ನಾಲ್ಕು ದಿನ ಆದಮೇಲೆ ಜನವರಿ ಇಪ್ಪತ್ತಾರು ನಮ್ಮ ಸಂವಿಧಾನ ನಮ್ಮ ರಿಪಬ್ಲಿಕ್ ಡೇ ಏನಿದೆಯೋ, ಜಿ ಜನವರಿ ಇಪ್ಪತ್ತೆರಡ್ದು ಏನು ದಿನ ಅವ್ರು ಚೂಸ್ ಮಾಡಿದ್ರು ಅದು ಜಸ್ಟ್ ಬೈ ಚಾನ್ಸ್ ಏನಿಲ್ಲ, ಇಂಟೆನ್ಷನಲ್ ಆಗಿ ರಿಪಬ್ಲಿಕ್ ಡೇನ ಒಂಥರ ಮ್ಯೂಟ್ ಮಾಡೋಕ್ಕೆ, ರಿಪಬ್ಲಿಕ್ ಡೇನ ಒಂದು ನಮ್ಮ ಸಂವಿಧಾನ ನಾವು ಯಾವತ್ತು ನಾವು ನಮ್ಗೆ ಕೊಟ್ಟಿದ್ದೀವೋ ಆ ಒಂದು ದಿನ ನಾವು ಮ್ಯೂಟ್ ಮಾಡೋಕ್ಕೆ ಇಪ್ಪತ್ತೆರಡನೇ ತಾರೀಕು ಅವರು ಚೂಸ್ ಮಾಡ್ಕೊಂಡಿರೋದು. ಇನ್ಫ್ಯಾಕ್ಟ್ ನಾವು ಹೋದ ಒಂದು ಏನು ಆಯಿತು ಅಂತ ನಾವು ನೋಡಬೇಕಾಗಿದ್ರೆ ಇಪ್ಪತ್ತೆರಡನೇ ತಾರೀಕು ಹೇಗಿತ್ತು ಎಲ್ಲ ಬೀದಿಗಳಲ್ಲಿ, ಯಾವ್ಯಾವ ಫ್ಲ್ಯಾಗ್ಗಳು ಎಲ್ಲ ಕಡೆ ಇತ್ತು. ಇಪ್ಪತ್ತಾರನೇ ತಾರೀಕು ಇನ್ಫ್ಯಾಕ್ಟ್ ಲಾಸ್ಟ್ ಒಂದು ಫೋರ್ ಫೈವ್ ಇಯರ್ಸಲ್ಲಿ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಮ್ಯೂಟೆಡ್ ಒಂದು ರಿಪಬ್ಲಿಕ್ ಡೇ ನಾವು ನಾವು ನೋಡಿದ್ದೀವಿ. ಇದು ಬೈ ಚಾನ್ಸ್ ಅಲ್ಲ, it is by design. ಇನ್ನೊಂದು ಇಪ್ಪತ್ತೆರಡನೇ ತಾರೀಕು ನಾವು ನೋಡಬೇಕಾಗಿದ್ರೆ ಅದೇ ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು is a day when Graham Staines ಮತ್ತು ಅವರಿಬ್ಬರು ಮಕ್ಕಳನ್ನ ಸುಟ್ಟಾಕಿರೋದು. ಆ ಒಂದು ದಿನ ನಾ ಅವ್ರು ಚೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಡಿಸೆಂಬರ್ ಆರನೇ ತಾರೀಕು ಯಾವತ್ತು ಅಯ್ಯೋ ಇದು ಬಾಬ್ರಿ ಮಸ್ಜಿದ್ನ ಡೆಮಾಲಿಷ್ ಮಾಡಿದ್ರು, ಅದನ್ನು ಹಾಗೆ ಚೂಸ್ ಮಾಡಿರೋ ದಿನ ಅಲ್ಲ. ಆ ದಿನ ಇದ್ದಿದ್ದು ಅಂಬೇಡ್ಕರ್ ಅವರ ಮಹಾಪರಿ ಪರಿನಿರ್ವಾಣ ದಿವಸನ ಚೂಸ್ ಮಾಡ್ಕೊಂಡು ಮಾಡಿರೋದು. ಒಂದ್ ಕಡೆ ನಾವು ಫೇತಲ್ಲಿ ನಾವು ನೋಡಲ್ಲ, ನಾವು ಒಂದು ಬಿಲೀಫ್ಸನ್ನ ನೋಡಲ್ಲ, this is a civil suit ಅಂತ ನಾವು ನೋಡ್ತೀವಿ ಅಂತ ಹೇಳಿ this entire addendum to say this is the place where Ram was born ಅಂತ. ಸೊ ನಾವು ಇದನ್ನ ಹೇಗೆ ಅರ್ಥ ಮಾಡ್ಕೋತೀವಿ? ಈ ಒಂದು ಬಾಬ್ರಿ ಮಸ್ಜಿದ್ ಸಂಬಂಧಪಟ್ಟಿದ್ದು ಒಂದು ಏನು ತೀರ್ಪು ಬಂದಿದ್ಯೋ ಇದರಲ್ಲಿ ಇದು ಒಂದು it's one of case ಅಲ್ಲ. ನಾವು ಎರಡು ಸಾವಿರದ ಹದಿನಾಲ್ಕರಿಂದ ನಾವು ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ಹೇಗೆ ತೀರ್ಪುಗಳು ಕೊಟ್ಟಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದ್ರೆ ಅದು ತುಂಬ ಕ್ಲಿಯರಾಗಿ ಏನು ಬರುತ್ತಂದರೆ, except one or two not so controversial issues, maximum ಅವರು ಪ್ರೋ ಮೋದಿ ಗೌರ್ಮೆಂಟೇ ಕೊಟ್ಟಿರೋದು. ಇನ್ಫ್ಯಾಕ್ಟ್ ಅವನಿ ಅವರು ಒಂದು ಆರ್ಟಿಕಲ್ ಬರೆದಿದ್ದಾರೆ, looking at nine years of the judiciary, ಯಾವ್ಯಾವ ತೀರ್ಪುಗಳಲ್ಲಿ ಯಾ ಹೇಗೆ ಪ್ರೋ ಎಸ್ಟಾಬ್ಲಿಷ್ಮೆಂಟ್ ಸ್ಟ್ಯಾಂಡ್ ತಗೊಂಡಿದೆ against the grain of the constitution. Justice ಲೋಯಾದು ಎಲ್ರಿಗೂ ಗೊತ್ತಿದೆ, ಟೂ ತೌಸಂಡ್ ಫೋರ್ಟೀನಲ್ಲೇ ಜಸ್ಟಿಸ್ ಲೋಯಾದು ಇನ್ಫ್ಯಾಕ್ಟ್ ಆ ಜಜ್ಮೆಂಟ್ ಬಂದಿರೋದು ಬರ್ದಿರೋದು ಜಸ್ಟಿಸ್ ಚಂದ್ರಚೂರು. ಅದರಲ್ಲಿ ಅವರು ಆ ಜಸ್ಟಿಸ್ ಇವರು ಜಸ್ಟಿಸ್ ಲೋಯಾ ಅವರು ಜಡ್ಜು ಸೊರಾಬುದ್ದೀನ್ ಸಂಬಂಧಪಟ್ಟಿದ್ದು ಎನ್ಕೌಂಟರ್ ಕೇಸ್ ಸಂಬಂಧಪಟ್ಟಿದ್ದು ಅವ್ರು ಏನು ಕೇಳ್ತಾ ಇದ್ರು ಅವ್ರನ್ನ ಕೊಲೆ ಮಾಡ ಅವ್ರನ್ನ ಜಡ್ಜ್ನ ಕೊಲೆ ಆಗುತ್ತೆ. ಅದು ಸಂಬಂಧಪಟ್ಟಿದ್ದು ಒಂದು ಬಾಂಬೆ ಹೈಕೋರ್ಟಲ್ಲಿ ಇನ್ ಒಂದು ಅದ್ರ ಬಗ್ಗೆ ಕೇಸ್ ನಡೀತಾ ಇರುವಾಗ ಸುಪ್ರೀಂ ಕೋರ್ಟ್ ಮೇಲೆ ಒಂದು ಕೇಸ್ ಹಾಕಿ ಬಾಂಬೆ ಹೈಕೋರ್ಟಿಂದ ಆ ಕೇಸ್ ತಗೊಂಡು ಒಂಥರ ಮಿನಿ ಟ್ರಯಲ್ ಥರ ಮಾಡಿಬಿಟ್ಟು ಇಲ್ಲ there is nothing to be seen in this ಅಂತ ಹೇಳಿ ಅದು ಕ್ಲೋಸ್ ಮಾಡ್ತಾರೆ.
ಈ ಹದಿನೆಂಟು ವರ್ಷ ಆಗಿರ್ತಕ್ಕಂಥ ಯುವಕರು ಏನಿದೆ ಕಾಲೇಜುಗಳಲ್ಲಿ ಆರ್ ಎಸ್ ಎಸ್ ಒಂದು ಆ್ಯಪ್ ಮಾಡಿದಾರಂತೆ, ನೀವು ಇದಕ್ಕೆ ಒಂದು ಮಿಸ್ ಕಾಲ್ ಕೊಟ್ಟರೆ ನಿಮ್ಮದು ಎನ್ರೋಲ್ಮೆಂಟ್ ಮಾಡ್ತೀರಿ ಅಂತ. ಅವರೆಲ್ಲರೂ ಮೊಬೈಲ್ಗಳನ್ನ ಇಟ್ಕೊಂಡು ಆ್ಯಪ್ನ ಆಪ್ರೇಟ್ ಮಾಡ್ತಾ ಇದ್ದಾರಂತೆ. ಅಂದರೆ ನೀವು ನೀವು ಅದರಲ್ಲೂ ವೋಟರ್ ಲಿಸ್ಟನ್ನು ನೀವು ಎನ್ರೋಲ್ ಮಾಡ್ಕೊಳ್ಳೋದ್ರ ಮುಖಾಂತರ ನೆಕ್ಸ್ಟ್ ನಾವು ಅವ್ರಿಗೆ ಓಟ್ ಹಾಕ್ತೀರಿ ಅಂತೆ, ಬಿ ಜೆ ಪಿಗೆ ಓಟ್ ಹಾಕ್ತೀರಿ ಅಂತ. ಇದು ಯಾವ ರೀತಿ ಹೋಗ್ ನಮ್ಮ ಯುವಕರಲ್ಲಿ ಯಾವ ರೀತಿ ಹೋಗ್ತದೆ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಈ ಲಾಸ್ಟು ಪಾರ್ಲಿಮೆಂಟ್ರಿ ಎಲೆಕ್ಷನ್ಸಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಪಾರ್ಲಿಮೆಂಟ್ ಎಲೆಕ್ಷನ್ಸಲ್ಲಿ ಅಂಬೇಡ್ಕರ್ ಅವರನ್ನು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವಂಬರ್ ಇಪ್ಪತ್ತೈದನೇ ತಾರೀಕು ಅವ್ರು ಕೊಟ್ಟಂಥ ಎಚ್ಚರಿಕೆ ಏನು ಅಂತ ಹೇಳಿದ್ರೆ, ಸರ್ವಾಧಿಕಾರ ಏನಾದರೂ ಬಂದರೆ, ಇವತ್ತು ರಾಜಕೀಯವಾಗಿ ನಾವು ಸ್ವ ಸಮಾನತೆಯನ್ನು ಪಡೆದಿದ್ದೀರಿ, ಆರ್ಥಿಕ ಅಸಮಾನತೆ ಹೇಳ್ತಾಯಿದ್ರು, ಆರ್ಥಿಕ ಅಸಮಾನತೆ ಹೆಂಗೆ ಪ್ರೈವೇಟೈಸೇಷನ್ ಬಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ತೊಂಬತ್ತೆರಡರ ಕಾಲಘಟ್ಟದಲ್ಲಿ ಇವತ್ತು ನಾವು ಏನಾದ್ರಿ ಅಂತ. ಯಾಕಂದರೆ ಸರ್ವಾಧಿಕಾರ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ದಲಿತರು ಇರೋದಿಲ್ಲ, ಮಹಿಳೆಯರು ಇರೋದಿಲ್ಲ, ಆದಿವಾಸಿಗಳು ಇರೋದಿಲ್ಲ, ಎಲ್ಲರೂ ಗುಲಾಮರಾಗ್ತಾರೆ. ಹಾಗಾಗಿ ಬೆಳಗ್ಗೆ ನನಗೆ ನಂಗೊಂದು ಆತಂಕ, ಇವತ್ತೆಲ್ಲ ಕಾಲೇಜುಗಳಲ್ಲಿ ಸ್ಕೂಲ್ಗಳಲ್ಲಿ ಹದಿನೆಂಟು ವರ್ಷ ಆಗಿರೋರನ್ನ ಎನ್ರೋಲ್ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ಕಾಂಗ್ರೆಸ್ನವ್ರ ಕಾರಣನೋ ಬಿ ಜೆ ಪಿಯವ್ರ ಕಾರಣನೋ, ಬಾಬ್ರಿ ಮಸೀದಿ ಹೊಡೆದವಾಗ ಆ ಡಿಸೆಂಬರ್ ಆರು ಓಡಿದ್ರು, ನರಸಿಂಹರಾವ್ ಅವರು ಇದ್ದರು, ರಾಜೀವ್ ಗಾಂಧಿ ಅವರು ಶಾಬಾನ್ ಕೇಸ್ ಆಗಿರ್ಬೋದು, ಅಥವಾ ರಾಮ್ಲಾಲ್ ಅಂತ ತಗೊಂಡು ಒಳಗಡೆ ಇಟ್ಟಿತ್ತಾಗ್ಬೋದು, ಬಿಗತ್, ಈ ಎಲ್ಲವನ್ನ ನಾವು ನೋಡಿದ್ರೆ ಇವರೆಲ್ಲರೂ ಒಂದೇ ಅಂತ ಅನ್ನಿಸ್ತಾ ಇದೆ. ನಾವು ನೋಡಿದ್ದೀರಿ ರಾಹುಲ್ ಗಾಂಧಿ ಎಲ್ಲ ದೇವಸ್ಥಾನಗಳ ಟೆಂಪಲ್ ಎಂಟ್ರಿ, ಟೆಂಪಲ್ ರನ್ ಎಲ್ಲ ಮಾಡಿತ್ತೆಲ್ಲ ಎಲ್ಲರೂ ಮಾಡ್ತಾ ಇದ್ದಾರೆ. ಈಗ ಇಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡ್ಬೇಕಾದ್ರೆ ಸಂಸದೀಯ ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡಬೇಕು. ಅಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ ಮುಸಲ್ಮಾನರಿದ್ದಾರೆ. ಎಸ್ ಡಿ ಪಿ I ಹದಿನೈದರಿಂದ ಇಪ್ಪತ್ತು ಸಾವಿರ ಓಡ್ತಕ್ಕಾಗ ಮೂರು ಸಾವಿರ ದಾಟಕ್ಕಾಗಿಲ್ಲ. ಅಂದರೆ ಆ ರೀತಿಯಾದಂಥ ಈ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಈಗ ಪ ಇರೋದೊಂದು ಮೂರು ತಿಂಗಳಲ್ಲಿ ನಾವು ಏನು ಮಾಡ್ಬೋದು, ಸಂಘಟನೆಗಳನ್ನು ಒಂದು ಕಡೆ ಸೇರಿಸಿ, ಅದು ರೈತ ಚಳುವಳಿಗಳಾಗ್ಬೋದು, ದಲಿತ ಚಳುವಳಿಗಳಾಗ್ಬೋದು, ಕಾರ್ಮಿಕ ಚಳುವಳಿಗಳಾಗ್ಬೋದು, ಈ ಒಂದು ಈ ಒಂದು ಮೆಸೇಜನ್ನು ಕೊಡ್ತಾ ಕೊಡ್ತಾನೆ ಈ ಸದ್ಯಕ್ಕೆ ನಾವೇನು ಭರವಸೆ ಅಂತ ನಾವು ಬದುಕಿರೋವರೆಗೂ ಭರವಸೆ ಕಳ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಇದನ್ನು ಒಪ್ಕೊಳ್ಳಲ್ಲ ಅಂದಮೇಲೆ ಭರವಸೆ ಹೆಂಗೆ, ನಾವು ಇನ್ನೇ ಸೂಸೈಡ್ ಅಂತೂ ಮಾಡ್ಕೊಳಕ್ಕಾಗಲ್ಲ. ಈಗ ಮೋದಿ ಬಂದವನಪ್ಪ ಸೂಸೈಡ್ ಮಾಡ್ಕೊಳ್ರಿ ಅಂತ ಅದಾಗಲ್ಲ. ಬದುಕಬೇಕು, ಬದುಕಬೇಕಾದ್ರೆ ಎದುರಿಸ್ಬೇಕು, ಎದುರಿಸ್ಬೇಕು ಅಂದರೆ ನಮ್ಮ ಮುಂದೆ ಸಾಗಲೇಬೇಕು. ಅವನು ಬಂದೂಕ್ ಇಟ್ಕೊಳ್ತಾನೋ, ಇನ್ನೊಂದು ಇಟ್ಕೊಳ್ತಾನೋ, ಏನು ಇಟ್ಕೊಳ್ತಾನೋ ಸಾಗಲೇಬೇಕು. ಈಗ ಪದ್ ಸದ್ಯದ ಪರಿಸ್ಥಿತಿಯಲ್ಲಿ ಈ ರೀತಿಯಾದ ಒಂದು ಸ್ಟ್ರಾಟಜಿಯನ್ನು ಮಾಡೋದಾದರೆ ಎಲ್ಲರೂ ಸೇರಿ ನಮ್ಮ ಇಲ್ಲಿರ್ತಕ್ಕಂಥ ತುಂಬ ಸಂಘಟನೆಗಳವರು, ತುಂಬ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋಂಥವ್ರು ಇದ್ದೀರಿ, ನಾವೆಲ್ಲರೂ ಈ ರೀತಿಯಾದಂಥ ಒಂದು ಪ್ರಯತ್ನವನ್ನು ಪಟ್ಟರೆ ನಿಜವಾಗ್ಲೂ ಕರ್ನಾಟಕದ ಮಟ್ಟಕ್ಕೆ, ನಾವು ಏನು ರಾಷ್ಟ್ರ ಮಟ್ಟದಲ್ಲಿ ಏನೇನಾಗ್ತದೋ ಗೊತ್ತಿಲ್ಲ, ನಾವು ಈಗೇನೋ ಹದಿನೈದು ಅಂತ ಒಂದು ಇಪ್ಪತ್ತರವರೆಗೂ ಒಂದು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೊಂದು ರೀಚ್ ಆಗ್ಬೋದೇನೋ, ಅಟ್ಲೀಸ್ಟ್ ಅವ್ರೊಂದು ಎರಡು ಮೂರು ಐದು ಹಂಗ ಅಲ್ಲಿಗಾದ್ರೂ ತಂದರೆ ಒಂದು ಗುಡ್ ಮೆಸೇಜ್ ಹೋಗ್ತದೆ ಅಂತ ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಾಗಲಿ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಜೊತೆಗೂಡಿ ಕೆಲಸ ಮಾಡೋಣ ಅಂತ ನಾನು ಭಾವಿಸ್ಕೊಂಡಿದ್ದೆ. ಅದಕ್ಕೆ ತಮ್ಮ ಅಭಿಪ್ರಾಯಗಳು, ತಮ್ಮ ಅನಿಸಿಕೆಗಳೇನಿರುತ್ತೆ ಅದಕ್ಕೆ ಚರ್ಚೆ ಮಾಡಿ ಕೆಲಸ ಮಾಡೋಣ.